ಆಗ ಪಾಪ್ಜ ಇಲ್ಲಿ ಬಿದ್ದೋನೆ. ಲೇ ಪಾಪ್ಜ.
ಯಾರದು?
ಜಯಮ್ಮನಪ್ಪ, ಅದಕ್ಕ?
ನಿನ್ನ ಮಕ್ಕ ಏನ್ ತಕೊಂಡ್ ಹಾಕ್ಬೇಕು ಹೇಳು. ಹೇಳ ಪಾಪಣ್ಣ, ಏನ್ ತಕೊಂಡ್ ಹಾಕ್ಬೇಕು ನಿನ್ ಮಕ್ಕ?
ಯಾಕಮ್ಮ ಜಯಮ್ಮ, ಏನಾಯ್ತಮ್ಮ?
ಅಲ್ಲ ಪಂಡಿತ್ರೆ, ನನ್ನ ಮೊಮ್ಮಗನ, ನನ್ನ ಮೊಮ್ಮಗನ ಮೊಮ್ಮಗನ ಇವನ ಮುಳ್ಳಿಗನ್ಕ ನಿಮ್ಮ ಅಜ್ಜಿ ಪಟೇಲಪ್ಪನ ಜೊತೆಗೆ ಓಡೋಗೋಲೆ ಅಂತ ಹೇಳ್ತಾನಂತೆ ಈ ಮುಸ್ಲಾನ. ಇವನ್ಗೇನ್ ಬಂದಿರೋದು ಈ ವಯಸ್ಸಿನಾಗ? ಹಾ.
ಅಯ್ಯ, ತಮಾಷ್ ಕೇಳಿದ್ದು ಹೋಗಮ್ಮ. ಏನು ಮಾಡ್ತಾಳೆ ನಿಮ್ಮ ಅಜ್ಜಿ ಅಂತಂದ್ರೆ ಎತ್ತ ಹೋಗೋಳೆ ಅಂತನ್ನುವ, ಅದಕ್ಕೆ ಕೇಳಿದ್ದು ತಮಾಷ್ಕ. ಅದಕ್ಕೆ ಯಾಕೆ ನೀನು ಹಂಗೆ ಸಿಡ್ಸಿಡಿ ಅಂತೀಯಾ?
ಮುಚ್ಚಬೇಕು, ಹಾ ಮುಚ್ಚಬೇಕು ನೀನು. ತೆಗೆದುಕೊಟ್ರೆ ಹೆಂಗಿರ್ಬೇಕು ಕಪಾಳಕ್ಕ? ಈ ವಯಸ್ಸಾಗ ಏನಪ್ಪ ನಿಕ? ಏನ್ ಹೇಳು, ನಿನ್ ಪಾಡಕ್ ನೀನ್ ಬಿದ್ದಿರಕ್ಕಾಗಲ್ಲ.
ಮೌ, ಯಾರಿಗೂ ತಿಳಿದಂತ ನೀನು ಬೆಳಕಳ ಬಾಯ್ ಮುಚ್ಕೊಂಡು ಹೋಗಮ್ಮ. ಮೌ, ಹೋಗಮ್ಮ. ಇರೋದೇನು ಹೊಸ್ದಾಗಿ ಸೃಷ್ಟಿ ಮಾಡಿ ಹೇಳಿಲ್ಲ.
ಯಾರ ಹತ್ರ ಹೇಳ್ಬೇಕು ಅವ್ರ ಹತ್ರ ಹೇಳ್ಬೇಕು, ಮಕ್ಕಳ ಹತ್ರ ಎಲ್ಲ ಹೇಳೋದ ನೀನು? ಮಕ್ಕಳ ಹತ್ರ ಹೇಳೋದ? ಹೇಳ್ತೀನ ಮಕ್ಕಳ ಹತ್ರ, ನಿಂಗೇನು ಬುದ್ಧಿ ಇಲ್ಲ.
ಏ ಪಾಪಣ್ಣ, ಯಾಕಯ್ಯ ನೀನು ಹಂಗೆ ಹೇಳಿದ್ದ? ಸುಮ್ಮನೆ ಇರೋಕ್ಕಾಗಲ್ಲೇನಾ?
ಏನಂತ ಸುಮ್ಮನೆ ತಮಾಷ್ ಕೇಳಿದ್ನಯ್ಯ.
ಹುಡ್ಕೊಂಡ್ ಬಂದವ್ರೆ ಹಾ ನನ್ನನ್ನ ಅಲ್ಲೆಲ್ಲ ರೋಡಾಗ ನಾಲ್ಕು ರೋಡ್ ಹತ್ರ.
ಓ, ಅಷ್ಟು ದೂರ ಬಂದ್ಬಿಟ್ಟಿದ್ರೇನಮ್ಮ?
ದೊಡ್ಡ ಕತೆ. ಇವ್ ತಮ್ಮನ ಮಗನ ಅವನಲ್ಲ, ಅವ್ನ ಕಾಲ್ನ ಬಂದ್ಬಿಟ್ಟು ಸರಸ್ವತಿನ ಕತ್ತಾಗಿರೋ ಸರ ಕೊಡು, ಮುಕ್ಕಾಗಿರೋ ಮುಕ್ನಾಥ್ ಕೊಡು ಅಂತ ಹಿಡ್ದವನೆ. ಇವನ್ ಅದೇ ಚಾರ್ಜಿಂಗ್ ಆಗೋ ಗಾಡಿ ಅದನ್ನ ಎತ್ಕೊಂಡು ಹೋಗ್ತೀನಿ ಅಂತ ಹಿಡ್ದವನೆ. ಆಮೇಲೆ ನಾ ಎದ್ದು ಬಿದ್ದು ಓಡ್ ಬನ್ನಿ. ಅವನ ಮಗನ ಇಸುದ್ದವನೆ, ಅವ್ನ ಕತ್ತಿ ಎತ್ಕೊಂಡ್ಬಂದವನು ನಮ್ಮನ್ನೆಲ್ಲ ಕತ್ತರಿಸ್ತೀನಿ ಅಂತ.
ಓ, ನಮ್ಮ ಕಾಲ್ ಅವನೇನು?
ಅವನು ಹೋಗು, ಅವನ ಜೊತೆಗೆ ಈ ವಯಸ್ಸಾಗ ಕಲ್ತಾನ್ಕೋಗು, ದಂಡಿಗೆ ಸಂಪಾದನೆ ಮಾಡ್ತಾವನೆ. ಹೋಗು ಹೋಗು, ನೀನು ಸಂಪಾದನೆ ಮಾಡೋಗು.
ಅಯ್ಯೋ, ನಾನೆಲ್ಲ ಜೈಲಾಗವನೆ ಅನ್ಕೊಂಡಿದ್ನಲ್ಲಮ್ಮ.
ಜೈಲಾಗು ಇಲ್ಲ ಏನೂ ಇಲ್ಲ, ಮದುವೆ ಮಾಡ್ಕೊಂಡವ್ನ ಅವನ್ಕೊಂದು ಕಪ್ಪಲ್ ಹಾಕ್ಳು. ಹ್ಞೂ.
ಆಮೇಲೆ ಏನಾಯ್ತಮ್ಮ?
ಆಮೇಲೆ ಏನು, ರುದ್ರನು ಶಾನ್ ಬಗ್ರು ಬಂದ್ರು. ಐರಮ್ಮನ ನಾಗಮ್ಮನ ಊರ್ಗ್ ಬಿಡಕ್ ಹೋಗಿದ್ರಂತೆ, ಬಂದ್ರು. ಓಡ್ಬಿಟ್ರು ಇಬ್ರು ಅಪ್ಪನ ಮಗನು. ಇಲ್ಲ ಅಂದಿದ್ರೆ ಕರ್ಕೊಂಬಂದ ಈ ಊರಾಗ ರಚ್ಚೆ ಕಟ್ಟೆ ಹತ್ರ ಕಟ್ಟಾಕ್ತಾ ಇದ್ರಿ. ಹ್ಮ್ ಅಂತ ನನ್ನ ಮಗನು, ಅಂತ ನನ್ನ ಮಗನು ವಂಶ ಈ ಪಾಪ್ಗೆ ಅಂತ ಕಿತ್ತೋದ ಅಂಶ ನಿನ್ನ ಮಕ್ಕಷ್ಟು ಬೆಂಕಿಕ್ಕ.
ಮೌ, ನಾನು ಮಾತಾಡೋ ನಮ್ಮ ವಂಶದ ಬಗ್ಗೆ ಮಾತಾಡಿದ್ವಿ ಅಂದರೆ ನೀ ಕದೆ ಗಾಶರ.
ಓ ನಿಂತ್ಕೊಳ್ಳಯ್ಯ, ಅಲ್ಲೇ ನಿಂತ್ಕೊಳ್ಳಯ್ಯ, ಬಾಯಿ ಮುಚ್ಕೊಂಡು. ಓಹ್, ಬಾಯಿ ತೆಗಿತೀಯ ನೀನು? ನಿನ್ ಮುಸ್ಲಿಂ ಮಕ್ಕಷ್ಟು ಬೆಂಕಿಕ್ಕ.
ವಾ, ಧ್ಯಾನಿಸ್ತಿ ಆಗೋಯ್ತು ನಿಂದು.
ಏನ್ ಆಗೋಗಿರೋದ? ಏನೇ ಆಗೋಗಿರೋದ? ನಾನು ಆಗೋಗ್ಬಿಟ್ಟಿಗೆ ಕಲ್ದಿರಾಗಿ ಇನ್ಯಾವಳನಾಗಿದೆ ನಿಂಗೆ ಪರ್ಕ್ ಪೂಜೆ ಮಾಡಿರೋಳು. ತಗೊಳಪ್ಪ, ಜಯಮ್ಮ ಬಂದ್ಬಿಡೋಳೆ. ಓಡೋಗೋರೆ ಓಡೋಗೋರೆ ಅಂತಂದ್ರೆ ಜಯಮ್ಮ ಇಲ್ಲೇ ಅವಳೆ. ಜಯಮ್ಮ ಓಡೋಗಿರೋ ಈಗ ಓಡ್ ಬಂದ್ಬಿಡ. ಹೋಗ್ ಬಾಯ್ ಮುಚ್ಕೊಂಡಿರಪ್ಪ ಕೃಷ್ಣಪ್ಪ, ಬಾಯ್ ಅದೇ ಅಂತ ಅಂದ್ಬಿಟ್ಟು ಸಿಕ್ ಸಿಕ್ತಂಗೆಲ್ಲ ಮಾತಾಡೋದಲ್ಲ. ಅಮ್ಮ, ನಾನು ಹಿಂಗೆ ಬರ್ತಾ ಇದ್ನ, ನಿನ್ನ ಮೊಮ್ಮಗನ್ ಕೂಡ ಈ ಅಪ್ಪನ ಹೇಳ್ತಾ ಇದ್ನು. ಹ್ಞೂ ಪಾಪಣ್ಣ. ಅದಕ್ಕೆ ನಾನೆಲ್ಲ ನಿಜವೇ ಇರಬೇಕು, ಪಾಪಣ್ಣ ದೋಸೆ ತಾನೇ ಪಟೇಲಪ್ಪನ ಇಬ್ರು ಜೆಂಡ ಎತ್ಬಿಟ್ಟವ್ರೆ ಹೊರಟ್ಬಿಟ್ಟವ್ರೆ ಅಂತ ಅನ್ಕೊಂಡೆ. ಹ್ಞೂ, ಪಾಕಿಸ್ತಾನಕ್ಕೋ ಇಲ್ಲ ಯಾವ್ದನ ಅದ್ಯಾವ್ದು ಅದಲ್ಲಮ್ಮ, ಇನ್ನೂ ಒಂದು ಹಿಮಾಲಯನ ಯಾವ್ದು ಅದಕ್ಕೆ ಹೊರಟ್ಬಿಟ್ಟಿದ್ದೀರೇನೋ ಅಂತ ಅನ್ಕೊಂಬಿಟ್ಟಿದ್ನೆ. ಹ್ಞೂ, ಪಾಕಿಸ್ತಾನಕ್ಕ? ಹ್ಞೂ, ಪಾಕಿಸ್ತಾನಕ್ಕೆ ಹೋಗಿದ್ದೀರೇನೋ ಅಂತ ಅನ್ಕೊಂಡೆ. ಮುಚ್ಚಪ್ಪ, ನಿಂದಾಗ ಮುಚ್ಕ. ಏನ ಬಾಯ್ನ. ಇಷ್ಟಕ್ಕೂ ನಮ್ಮೂರಾಗಿನ ಜನಗಳವ್ರಪ್ಪ ಹದ್ಗೆಟ್ಟು ಜನಗಳು. ನಮ್ಮೂರಾಗಿನ ಜನಗಳು ಅಷ್ಟು ಹದ್ಗೆಟ್ಟು ಜನಗಳು ಪ್ರಪಂಚದಾಗೇ ಇಲ್ಲ. ಥೂ, ಇಲಿ ಹೋಯ್ತಂದ್ರೆ ಹುಲಿ ಹೋಯ್ತು ಅಂತಾರೆ. ಇಲ್ಲಿ ಬಿಡು ಜಯಮ್ಮ, ಇಲ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕ ಅಡ್ಜಸ್ಟ್ ಮಾಡ್ಕ, ಏನು ಮಾಡೋಣ ಆಗಲ್ಲ. ಹ್ಞೂ, ಏನು ಮಾಡ್ತೀವಿ, ಅವ್ರಿಗೆ ಸತ್ಯ ತಿಳಿದಿರ್ತದೆ, ಅದಕ್ಕೆ ಆವಾಗ ಅವಾಗ ಬಾಯಿಗೆ ಬಂದ್ಬಿಡ್ತದೆ. ಏನ್ ಸತ್ಯನಪ್ಪ, ಏನ್ ಸತ್ಯ? ಏನಾಗ್ಲಿ ಸತ್ಯ ತಿಳಿದಿರ್ತದೆ. ಹ್ಞೂ, ನೋಡು ಪಾಪಣ್ಣ, ಇನ್ನೊಂದ್ಸತಿ ಏನೋ ನೀನು ನನ್ನ ಸುದ್ದಿ ಎತ್ತಿದ್ದೆ ಅಂದ್ರೆ ನಾನು ಅಷ್ಟೇ ಇನ್ನ.
ಎಲ್ಲ ನೋಡ್ಕೊಂಡು ಹೋಗಮ್ಮ, ಏನೋ ತಮಾಷೆ ಕಂದ್ಬಿಟ್ಟವನೇ, ಎಲ್ಲ ಹಾಕೊಂಡು ಹೋಗು, ಏನು ಬೇಜಾರು ಮಾಡ್ಕೊಂಬೇಡ ಹೋಗಮ್ಮ ಜಯಮ್ಮ.
ಈ ಸತಿಗೆ ಬಿಟ್ಟಿದ್ದೀನಿ ಅಯ್ಯೋ ಪಾಪ ಅಂತ, ಆಮೇಲೆ ಬರ್ತೀನಿ ನಿಂಕ ಮರ್ಯಾದೆ ಮರ್ಯಾದೆ ಮಾಡ್ತೀನಿ.
ಲೇ ನೀನು ಇದೆಯಲ್ಲ ಲೇ, ನೀನು ಬಲ್ಗಾಟಿ ನನ್ನ ಮಗನಲ್ಲೇ ಬಾನ. ತಮಾಷ್ ಕೇಳಿದ್ ನೀನು ಹೋಗಲೇ. ಹುಡ್ಕೊಂಡು ಹೋಗು ಅಂತ ಹೇಳಿದ್ರೆ ನಿಮ್ಮನ್ನ.
ಅದೇ ಅದೇ, ಹ್ಞೂ ಬರ್ ಬರ್ರಿ, ಇನ್ನೊಂದಿಗ ಪಾಪನ್ ಜೊತೆ ಓಡತ್ತಲ್ಲ ಓಡಿ ಜಯಮ್ಮನ. ಓ ಕೃಷ್ಣಪ್ಪ ಬರ್ಬೇಕಾ? ಬೇಡ ಬೇಡ, ಹೋಗಮ್ಮ, ಹೋಗು ಹೋಗು. ಪಿಲ್ಲ ಪಿಸ್ಕೆ ಓಡ ಮರ್ಗ.
ಯಾವ ಇದೆಲ್ಲ ಲಾಯಕ್ಕಿಲ್ಲ ಏನಕ್ಕ, ಸುಮ್ಮನೆ ಇರೋಕ್ಕಾಗಲ್ಲ? ಹಾಂ, ಸುಮ್ಮನೆ ಇರಬೇಕು. ಇವಾಗ ನೋಡು, ಅವ್ರು ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು, ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ನಿನ್ನ ಮೇಲೆ ಬರುತ್ತೆ ಎಲ್ಲನೂ. ಅಲ್ಲ, ಅವ್ನ ಕಾಲು ಜೈಲಾಗವನೆ ಅಂತ ನಾನು ಅನ್ಕೊಂಡು ಈಶಕ್ಕೆ ಬಂದ್ಬಿಟ್ಟವನ ಅವನು.
ಹ್ಞೂ ನೋಡಪ್ಪ, ಸುಳುವೇ ಇಲ್ಲ, ಮದುವೆ ಆಗೋನಂತೆ. ಅಲ್ಲ ದೊಡ್ಡಪ್ಪನ ಒಬ್ನವನೇ, ಅವ್ನಿಗೆ ಏನನ ಮಾಡೋಣ ಅನ್ನೋ ಜ್ಞಾನ ಬೇಡ ಅವನ್ಕ.
ಅಯ್ಯ ಅದೇನು ಕತೆನೋ, ಹೋಗು ಹೋಗಿ ಮಾತಾಡ್ಸ್ಕೊಂಡವನ ಬಾ ಹೋಗು, ಏನೋ ಒಂದಷ್ಟು ಕಾಸು ಕಿಸನ ಕೊಡ್ತಾನೆ.
ಅಯ್ಯ ಪಾಪ ಮಾಡಿರೋ ಕಾಸು ನನಗೆ ಬೇಡಪ್ಪ, ನನಗೆ ಬೇಡ. ನೀನೊಂದು ಬಿಡಿ ಕೊಡು.
ಓ ನಾವು ಒಂದು ಬಿಡಿ ಕೊಡಪ್ಪ.
ಅಯ್ಯ ನೀನೆಲ್ಲ ಬೀಡಿಗಳು ಕುಡಿತೀಯ ಹೇಳಪ್ಪ, ನೀನು ಹೇಳಿದ್ರಿ ಎಣ್ಣೆ ಕುಡಿಯೋನು.
ಅದು ಸರಿ ಅದು ಸರಿ ಅನ್ನು. ಈಗಿನ ಜಯಮ್ಮನ ಯಾರ ಜೊತೆ ಓಡೋದು ಅಂತ ಹೇಳ್ತೀಯಾ?
ನಿನ್ನ ಜೊತೆಗೆ ಇನ್ಯಾರ ಜೊತೆಗ?
ಅಯ್ಯ ನೀವು ಬಾಯ್ ಮೂನಾಗ ಹೋಗು. ಹ್ಞೂ ಸರಿನಮ್ಮ, ನಾನು ಓದ್ತೀನಿ. ಹ್ಞೂ ಸರಮ್ಮ. ಇನ್ನು ಬೇರೆ ಮನೆಗೆ ಕೆಲ್ಸಕ್ಕೆ ಹೋಗ್ತೀಯಾ? ಹ್ಞೂ ಓದ್ತೀನಮ್ಮ. ನಮ್ಮ ಅಮ್ಮನಿಗೆ ಎಷ್ಟು ವರ್ಷಗಳಿಂದ ನಮ್ಮ ಮನೆಗೆ ಕೆಲಸ ಮಾಡ್ತಾ ಇದ್ಲಮ್ಮ, ಅಡುಗೆ ಕೆಲಸ. ಹಾಂ ಪಾಪ ಎಂಥ ಕೆಲಸ ಆಗೋಯ್ತು. ಏನು ಮಾಡೋಕ್ಕಾಗಲ್ಲಮ್ಮ ನಮ್ಮ ಮನೆ ಬರ. ಹ್ಞೂ ಏನು ಮಾಡೋಕ್ಕಾಗಲ್ಲ. ನೀವಿರೋದು ಬಾಡಿಗೆ ಮನೆಗಲ್ಲ? ಹ್ಞೂ ಬಾಡಿಗೆ ಮನೆಗಮ್ಮ. ಅದೇ ಬಾಡಿಗೆ ಎಲ್ಲ ಕಟ್ಟಬೇಕಲ್ಲ, ಇನ್ನೂ ಮೂರ್ನಾಲ್ಕು ಮನೆಗೆ ಕೆಲಸ ಮಾಡ್ತೀನಿ. ಬಾಡಿಗೆ ಎಲ್ಲ ಯಾಕೆ ಕಟ್ಟೋಕೋತೀಯ? ನನ್ನ ಮಗನ ಕೇಳ್ತೀನಿ. ಇಲ್ಲೇ ಅಡುಗೆ ಮಾಡ್ಕೊಂಡು ಏನೋ ಕೆಲಸ ಮಾಡ್ಕೊಂಡು ಅಡುಗೆ ಮನೆಗೆ ಮಲ್ಕೊಂಡಿರಿಯ ಬಿಡು. ಇನ್ನು ಅಲ್ಲೆಲ್ಲ ಬಾಡಿಗೆ ಏನು ಕಟ್ತೀಯ? ಹೋಗು, ನಾಳೆ ಬಂದಾಗ ಹೇಳ್ತೀನಿ, ನನ್ನ ಮಗನ ಸಾಯಂಕಾಲ ಕೇಳ್ತೀನಿ. ಹ್ಞೂ ಸರಿನಮ್ಮ ಆಯಿತು. ಖುಷಿ, ಏ ಖುಷಿ ಪುಟ್ಟ, ಗಲಾಟೆ ಜಾಸ್ತಿ ಮಾಡ್ತೀಯಂತೆ ನಮ್ಮ ಅಮ್ಮನ ಹೇಳೋಳು. ಹ್ಞೂನಮ್ಮ, ಗಲಾಟೆ ಜಾಸ್ತಿ ಮಾಡ್ತಾನೆ. ಖುಷಿ ಇಲ್ಲಡ, ಏ ಚಿನ್ನಿ, ಏನ ನಡ್ತಾರದ ನೀನು? ಏನ ನಡ್ತಾರದ? ಮೂತಿ ಏನಕ್ಕೆ ಹಂಗೆ ಕಂಡಿದ್ದ? ಏನು ಎಲ್ಕೋತಾ ಇದೆಯಾ ಬಸ್ ಹಾಕೊಂಡು ನೀನು? ಅಮ್ಮ ಎಲ್ಲಿ? ಅಮ್ಮ ಬೈಲಿ ಬೈಲಿ. ಜಾಣ ನಮ್ಮ ಖುಷಿ, ಜಾಣ ನಮ್ಮ ಖುಷಿ, ಜಾಣ ಜಾಣ ಖುಷಿ ಜಾಣ. ಇದೇನು ಆಶ್ಚರ್ಯನೇ ಅಮ್ಮ? ಲೇ ಭಾರತೀಯ, ಆ ನಿಮ್ಮ ಅಮ್ಮನ ಓದ್ತಾ ಇದ್ರೆ ಗುರಾಯಿಸೋನು, ಇದೇನು ನಿನ್ನ ಹತ್ರಕ್ಕೆ ಬರ್ತಾವನೆ? ಒಳ್ಳೆ ಆಶ್ಚರ್ಯನೇ ಹೋಗುವ. ಮಕ್ಕಳು ಪ್ರೀತಿಯಿಂದ ಮಾತಾಡ್ಸಿದ್ರೆ ಅವರು ಹಂಗೆ ಇರ್ತಾರಮ್ಮ. ಓ ನಗು ಬೇರೆ ಬಂದ್ಬಿಟ್ಟದಲ್ಲಮ್ಮ, ನಗಿಯೋದೇ ಸಾಮಾನ್ಯ ಇವನು. ಓ ನಿಮ್ಮ ಅಮ್ಮನ? ಬಿದ್ದೋತಿಮ್ಮ, ಹಂಗೆಲ್ಲ ಮುಂದಕ್ಕೆ ಬಗ್ಬಾರ್ದಮ್ಮ, ಬಿದ್ದೋಗ್ಬಿಡ್ತೀನಿ ನೀನು. ಕೊಡಮ್ಮ, ಕೊಡು ಕೊಡು, ಹೋಗು. ಅಡುಗೆ ಕೆಲಸ ಆಯ್ತೇನೋ? ನಿನ್ನ ಪಾಡಕ್ಕೆ ನೀನು ಹೋಗು, ನಾನು ನೋಡ್ಕೊಂತೀನಿ ಮಗುನ, ನಾವಿದ್ದೀರ ಅದೇ ಕೆಲ್ಸಕ್ಕೆ. ಹ್ಞೂ ಸರಿ ಅಕ್ಕ. ಖುಷಿ ಖುಷಿ ಚಿನ್ನಿ ಬಾಯ್ಲೆ.
ಹಂಗೆಲ್ಲ ಅನ್ಬಾರ್ದಮ್ಮ. ಅಯ್ಯೋ, ಹಂಗೆಲ್ಲ ಅಂತಾರ? ಚಾಮಿ ಬಂದು ರಾತ್ರಿ ಕಣ್ ಕಿತ್ಕೊಂಡು ಹೋಗ್ಬಿಡ್ತೈತೆ ಅಷ್ಟೇ ನಿಂಕ. ಹ್ಞೂ ಹ್ಞೂ ಕಿತ್ಕೊಳತೈತೆ ಹೇಳಿ ಚಾಮಿ. ಹ್ಞೂ, ನಿನ್ ಕಣ್ ಕಿತ್ಕೊಳತೈತೆ, ನೋಡ್ತಾ ಇರು. ಹ್ಞೂ ಅಂದ್ರೆ ಓ, ಹಂಗೆಲ್ಲ ಅಂತಾರ, ಕೆಟ್ಟ ಮಾತೆಲ್ಲ ಮಾತಾಡ್ತಾರಾ? ಅದಕ್ಕೆ ಅದಕ್ಕೆ ಚಾಮಿ ಬರ್ತದೆ. ಚಾಮಿ ಬಾ ಖುಷಿ, ಕಣ್ ಕಿತ್ಕೊಂಡೋಗು, ಕೆಟ್ಟ ಮಾತೆಲ್ಲ ಮಾತಾಡ್ತಾನೆ ಖುಷಿ. ಹ್ಞೂ, ತೀಟೆ ಸುಬ್ನು. ಓಹೋ, ಏನಮ್ಮ ಇವತ್ತು ಈ ಕಡೆ ಹುಟ್ಟೋ ಸೂರ್ಯನ ಈ ಕಡೆ ಹುಟ್ಟು ಬಿಟ್ಟವನಲ್ಲ ಭಾರತಿ. ಹಾ, ಜಿಜ್ಜಿ ಮಾಡು, ಜಿಜ್ಜಿ ಮಾಡು. ಹ್ಞೂ, ಜಿಜ್ಜಿ ಮಾಡ್ಬೇಕು. ಚಾಮಿ ಬಂದ್ಬಿಡ್ತೈತೆ ಚಾಮಿ. ಹ್ಞೂ, ಚಾಮಿ ಬಂದು ಕಣ್ ಕಿತ್ಕೊಂಡು ಬಿಡ್ತೈತಿ. ಜಿಜ್ಜಿ ಮಾಡಮ್ಮ. ನಮ್ಮ ಖುಷಿ ಹೇಳೋದ್ ಮಾತು ಕೇಳ್ತಾನಮ್ಮ, ನಮ್ಮ ಬಂಗಾರಿ ಅವನು. ಬಚ್ಚಮ್ಮ, ಜೋ ಜೋ ಲಾಲಿ ಮುತ್ತು ಕಂದ. ಬಚ್ಚಮ್ಮ ಬಚ್ಚ, ಲಾಲಿ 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 ಲಾಲಿ. ಬಚ್ಚ ಬಿಡಮ್ಮ, ಬಚ್ಚ ಬಿಡಮ್ಮ, ಜಾಣ ನನ್ನ ಪಾಪ. ಏನಮ್ಮ, ನಂಗೇನೋ ಆಶ್ಚರ್ಯ. ಏನು ನಿನ್ನ ಕೈಯಾಗ ಏನು ಮಾಟ ಮಂತ್ರ ಅದ, ಏನು ಕತೆ? ಹಾಂ, ಎಲ್ಲರನ್ನೂ ಕಂಡ್ರೆ ಎತ್ತೆತ್ತಿ ಬಿಸಾಕೋದು, ಒಡೆಯೋದು, ಬಡಿಯೋದು, ಬೈಯೋದು. ಹಾಂ, ಇವತ್ತೇನಮ್ಮ ನನ್ನ ಮೊಮ್ಮಗನು? ಏನೂ ಇಲ್ಲ ಹೇಳಮ್ಮ, ಮಕ್ಕಳೇ ಹಂಗೆ. ಸರಿನಮ್ಮ, ನಾನು ಓದ್ತೀನಿ. ನಿಮ್ಮ ಅಮ್ಮನ ಒಡವೆ ಗಿಡವೆ ಏನೇನು ಮಾಡಿಸ್ಕೊಳ್ಳ ಇಲ್ಲ? ನಿಮ್ಮ ಅಮ್ಮನ ಮದುವೆ ಅಂತೂ ಮಾಡಿದಿರ ಹೊಲ್ಟೇ ಬಿಟ್ಲು ಪುಣ್ಯ ಕಿತ್ತಿ. ಹಾಂ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ನೀನೊಬ್ಳು ಅನಾಥೆ ಹಂಗೆ ಆಗೋಗ್ಬಿಟ್ಟೆ. ಬಿಡಮ್ಮ, ಹುಡ್ಸಿದ್ದೇವ್ರು ಹುಲು ಮೇಯಿಸ್ತಾರ, ಹೆಂಗೋ ಆತದೆ ಜೀವನ. ನಮ್ಮನೆಗೆ ಅಡುಗೆ ಮಾಡ್ಕೊಂಡಿದ್ದು ಹೋಗ್ಬಿಡಮ್ಮ. ಪಾಪ ಒಂಟಿ ಹೆಣ್ಣು ಮಗು, ಅದು ಕಾಲ ಸರಿ ಇಲ್ಲ. ನನ್ನ ಮಗನ್ನ ಸಾಯಂಕಾಲ ಕೇಳ್ತೀನಿ, ನಮ್ಮನೆಗೆ ಇದ್ದೋಗ್ಬಿಡಮ್ಮ. ಹ್ಞೂ ಸರಿನಮ್ಮ, ಆಯಿತು. ವಾಲೆ ಗಿಲೆ ಮಾಡಿಸ್ಕೊಟ್ಲಾ? ಕತ್ಕೇನ ಮಾಡಿಸಿಕೊಳ್ಳ ನಿಮ್ಮ ಅಮ್ಮನು? ಇಲ್ಲಮ್ಮ, ನಮ್ಮಪ್ಪನು ಅವಾಗ ಜಾಸ್ತಿ ಸಾಲ ಮಾಡಿದ್ನಲ್ಲ, ಅದೆಲ್ಲ ತೀರ್ಸಕ್ಕೆ ಸರಿ ಹೋಯ್ತು. ನಾನು ನಮ್ಮಮ್ಮನ ಕೆಲಸ ಮಾಡ್ತಾ ಇದ್ದಿದ್ದು, ಏನು ಮಾಡಿಸ್ಕೊಡಿಲ್ಲ. ಹುಷಾರಾಗಿಯೇ ಬರೋಳಮ್ಮ. ಅದೇನು ಗಾಡಿ ಕೂತಿತೋ ಏನು ಕೂತಿತೋ ಪಾಪ, ಏನೋ ಹಣೆ ಬರ. ಲಾರಿ ಏನು ಹತ್ತಿಸ್ಕೊಂಡು ಹೋಗಿರೋದಂತೆ? ಲಾರಿ ಹತ್ತಿಸ್ಕೊಂಡು ಹೋಗಿರೋದಂತ? ಹ್ಞೂ ನಮ್ಮ, ಲಾರಿ ಹತ್ತಿಸ್ಕೊಂಡು ಹೋಗಿರೋದು. ಹ್ಞೂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಅವ್ರ ಕಡೆಯಿಂದ ಒಂದಷ್ಟು ದುಡ್ಡೇನ ಬರ್ತದೆ ಹೇಳಮ್ಮ, ನಿನ್ನ ಜೀವನ ಕಾತದೆ. ನಮ್ಮ ಅಮ್ಮನೇ ಹೋದ್ಮೇಲೆ ಆ ದುಡ್ಡು ಕಟ್ಕೊಂಡು ನನ್ಗೇನಾಗ್ಬೇಕಮ್ಮ? ಏನೋ ಒಂದು ಈ ಒಂಟಿ ಹೆಣ್ಣು ಮಗು ಅಲ್ಲಮ್ಮ ಪಾಪ. ಹಾಂ, ನಿಂಗೂ ಒಂದು ದಾರಿ ಆಗ್ಬೇಕಲ್ಲ. ನನ್ನ ಮಗನ ಕೇಳ್ತೀನಿ, ಯಾವ್ದಾರ ಒಂದು ಒಳ್ಳೆ ಗಂಡಿದ್ರೆ ಹೇಳಪ್ಪ ಅಂತ. ನಂಗೆ ಮದುವೆ ಆಗೋಕ್ಕೆ ಏನು ಇಷ್ಟ ಇಲ್ಲಮ್ಮ. ನೀನು ಕೊಡು ಕೊಡು ಮಗುನ. ಏನು ಮಾತಾಡ್ಕೊಂಡು ಇಲ್ಲೇ ಇದ್ದೋಗ್ಬಿಡಂಗಿದ್ಯಾ? ನೋಡಂಗಿದ್ರೆ ಹೋಗು ಹೋಗು. ಇನ್ನು ಅದೆಷ್ಟು ಮನೆಗೆ ಹೋಗ್ಕೊಂಡಿದ್ಯಾ ಏನೋ, ಆ ಮನೆಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗು ಹೋಗು ಹೋಗು. ಈ ಕೆಲಸದವ್ರು ಹಂಗೆ ನಮ್ಮ ಮಾತಾಡ್ಸ್ಬಿಟ್ರೆ ಮಾತಾಡ್ಕೊಂಡೇ ಹೋಗ್ಬಿಡ್ತಾರೆ. ಈ ಕೆಲಸದವ್ರನ್ನ ಎಲ್ಲಿಕ್ ಬೇಕು ಅಲ್ಲಿಕ್ ಬೇಕು. ಅಯ್ಯೋ, ಹಂಗೇನಿಲ್ಲ ಹೇಳಮ್ಮ ಪಾಪ.
ಒಳ್ಳೆ ಹುಡುಗಿ, ಹಂಗೇನಿಲ್ಲ. ಅವ್ರ ಅಮ್ಮನ್ನ ಇವಳನ್ನ ಜಾಸ್ತಿ ದಿನದಿಂದ ನೋಡ್ತಾ ಇದ್ದೀರಿ. ಮೊನ್ನೆ ನಮ್ಮನೆ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದಾಗ ಆಕ್ಸಿಡೆಂಟ್ ಆಗ್ಬಿಟ್ಟು ಪಾಪ ಅವ್ರ ಅಮ್ಮನ ಹೋಗ್ಬಿಟ್ಲು. ಇನ್ನು ಈ ಹುಡುಗಿ ಇರೋದು ಒಬ್ಳೆ. ಅವೆಲ್ಲ ನೀವು ಕೇಳಬಾರ್ದು. ಮನೆಗೆ ಬರ್ತಾರ, ಕೆಲಸ ಮಾಡ್ತಾರ, ಹೋತಾರ, ಅಷ್ಟೇ ನೋಡ್ಕೋಬೇಕು. ಹಂಗ ಅನ್ನಕ್ಕಾಗ್ತದೆ ನಮ್ಮ ಅವ್ರ ಅಮ್ಮನ ಯಾವ ಕಾಲದಾಗಿಂದ ನಮ್ಮನೆ ಕೆಲಸ ಮಾಡ್ತಾ ಇದ್ಲು ಪಾಪ. ಎಲ್ಲ ಕೊಡು ಮಗುನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದುವರಿಯುವುದು.